ಏನು ನನ್ನ ಕ್ಷೇತ್ರದಲ್ಲಿ ಕಲಾಮಂದಿರ ಅನ್ನುವಂತಹ ಒಂದು ವಾಸ್ತುವನ್ನ ಅಲ್ಲಿ ಆಧುನಿಕವಾದಂತಹ ಒಂದು ಮಾಲನ್ನು ನಿರ್ಮಾಣ ಮಾಡುವಂಥ ಕೆಲಸ ಸುಮಾರು ಐದು ವರ್ಷದಿಂದ ಪ್ರಾರಂಭ ಆಗಿತ್ತು. ಸುಮಾರು ಎರಡು ವರ್ಷದಿಂದನೇ ಈ ಕೆಲಸ ಮುಗ್ದಿತ್ತು. ಆದ್ರೆ ಅನಿವಾರ್ಯ ಕಾರಣದಿಂದ ಉದ್ಘಾಟನೆ ಆಗಿಲ್ಲಾಗಿತ್ತು. ಬೊಮ್ಮಾಯಿ ಸಾಹೇಬರು ಉದ್ಘಾಟನೆ ಮಾಡ್ತೇವೆ ಅಂದಿದ್ರು, ಆದ್ರೆ ಅವಾಗ ಆಗ್ಲಿಲ್ಲ. ಈಗ ಅದನ್ನು ಉದ್ಘಾಟನೆ ಆಗ್ತಾ ಇದೆ. ಸುಮಾರು ಮೂವತ್ತೊಂದು ಇಲ್ಲಿ ಅಂಗಡಿಗಳು ಬರ್ತಾವ. ಆಮೇಲೆ ಅದೇ ರೀತಿ ಎರಡು ಮಲ್ಟಿಪ್ಲೆಕ್ಸ್ ಎರಡು ನೂರ ಐವತ್ತು ಕೆಪಾಸಿಟಿದ್ದು ಅದ. ಅದೇ ರೀತಿ ಒಂದು ಪಾರ್ಟಿ ಹಾಲ್ ಅದ ಎರಡು ನೂರ ಐವತ್ತು ಕೆಪಾಸಿಟಿದ್ದು. ಸುಮಾರು ಎಂಬತ್ತೈದು ಫೋರ್ ವೀಲರ್ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲಿದೆ. ಅದ್ರ ಜೊತೆಗೆ ಮೂರು ಎಲಿವೇಟರ್ಸ್ ಅದಾವ, ಒಂಬತ್ತು ಲಿಫ್ಟ್ ಅದಾವ. ಆ, ಈ ರೀತಿ ಎಲ್ಲ ಸುಸಜ್ಜಿತವಾದಂತಹ ಒಂದು ಮಾಲನ್ನ ಸ್ಮಾರ್ಟ್ ಸಿಟಿ ಮುಖಾಂತರ ಇಂಪ್ಲಿಮೆಂಟ್ ಮಾಡುವಂಥದ್ದು. ಮಾಡೋ ಸಮಯನಾಗ ಅನೇಕ ಸಮಸ್ಯೆಗಳು ಬಂದು ಇಲ್ಲಿ ಸುಮಾರು ಇಪ್ಪತ್ತ್ ಮೂವತ್ತು ಆ, ಬಾಡಿಗೆದಾರರಿದ್ದರು. ಅದ್ರ ಜೊತೆಗೆ ಆ, ಮಹಾನಗರ ಪಾಲಿಕೆಯ ಕೆಲವೊಂದು ಕ್ವಾರ್ಟರ್ಸ್ಗಳು ಇದ್ವು. ಅವನ್ನೆಲ್ಲ ಇದನ್ನ ಮಾಡಿ ಇಲ್ಲಿ ಒಂದು ಸುಂದರವಾದಂಥ ವಸ್ತು ನಿರ್ಮಾಣ ಮಾಡುವಂತ ಕೆಲಸ ಆಗಿದೆ. ನಾಳೆ ಇದ್ರದ್ದು ಉದ್ಘಾಟನೆ ಆಗಿದೆ. ಅದಕ್ಕೆ ತಮ್ಮೆಲ್ಲರಿಗೂ ವಿನಂತಿ ಮಾಡ್ತೇನೆ, ನಾಳೆ ಈ ಕಾರ್ಯಕ್ರಮ ಉದ್ಘಾಟನೆ ತಾವು ಬರ್ಬೇಕಂತ. ವಿಶೇಷವಾಗಿ ನನ್ನ ಭಾಗದಾಗ ಇಲ್ಲಿ ಈ ರೀತಿ ಮಾಡೋದ್ರಿಂದ ಇಲ್ಲಿ ಅನೇಕ ಶಾಪ್ಗಳು ಬರ್ತಾವ. ಟೆಕ್ನೋ ಹಬ್ ಮಾಡುವಂಥದ್ದನ್ನು ವ್ಯವಸ್ಥೆ ಇಲ್ಲದ. ಆ ರೀತಿ ಮಾಡಿದ್ರಿಂದ ಇಲ್ಲಿ ಉದ್ಯೋಗಗಳು ಸೃಷ್ಟಿ ಆಗ್ತಾವ, ನೌಕರಿಗಳು ಸಿಗ್ತಾವ ಹುಡುಗರಿಗೆ. ಸುಮಾರು ನನ್ನ ಲೆಕ್ಕಲಿ ಈ ಮಾಲ್ ಪೂರ್ಣ ಪ್ರಮಾಣದಲ್ಲಿ ಪ್ರಾರಂಭ ಆಗ್ತದ. ಸುಮಾರು ಐದ್ನೂರು ಜನರಿಗೆ ಇಲ್ಲಿ ನೌಕರಿ, ಮಿನಿಮಮ್ ಐದ್ನೂರು ಜನರಿಗೆ ನೌಕರಿ ಸಿಗ್ಬೋದು. ಮತ್ತೆ ಇದ್ರ ಜೊತೆಗೆ ಇಲ್ಲಿ ನೌಕರಿ ಸಿಕ್ಕ ನಂತರ ಇವೆಲ್ಲ ಆಕ್ಟಿವಿಟಿಗಳು ಪ್ರಾರಂಭ ಆದವು ಅಂತಂದ್ರೆ ಈ ಭಾಗದ ಅಕ್ಕಪಕ್ಕದ ಅಂಗಡಿಗಳ ವ್ಯಾಪಾರವನ್ನು ಹೆಚ್ಚಾಗ್ತದೆ. ಹಿಂಗಾಗಿ ಆ ದೃಷ್ಟಿಕೋನ ಇಟ್ಕೊಂಡು ಇಲ್ಲಿ ಮಾಡುವಂತ ಪ್ರಯತ್ನ ಪ್ರಾರಂಭ ಆಗಿತ್ತು. ಅವಾಗ ಬಹಳ ಜನ ಅದನ್ನ ಮಾಡಬೇಡ್ರಿ ಅಂತ ಹೇಳಿ ವಿರೋಧ ಮಾಡಿದ್ರು. ಆದ ವಿರೋಧವನ್ನು ಲೆಕ್ಕಿಸದೆ ಈ ಯೋಜನೆಯನ್ನು ನಾನು ಕೈಗೊಳ್ಳಕ್ಕೆ ಪ್ರಾರಂಭ ಮಾಡಿ ಇವತ್ತು ಒಂದು ಉತ್ತಮವಾದಂತಹ ವಾಸ್ತು ನಿರ್ಮಾಣ ಆಗಿದ್ದದೆ. ಅದು ನಾಳೆ ಉದ್ಘಾಟನೆ ಆಗ್ತದೆ. कला मंदिर हा वास्तू या भागामध्ये होतं फारच जुनं. तिथं एक सुसज्जित मॉल करण्याचं काम गेल्या सहा वर्षाच्या अगोदर मी हाती घेतलो होतो आणि स्मार्ट सिटीच्या माध्यमातून फंड उपलब्ध करून घेऊन हे काम पूर्तत्वात नेण्याचं काम झालं होतं. दोन वर्षाच्या अगोदर बोम्माई साहेब याचं उद्घाटन करणार होते, काही कारणावश झालं नाही आहे. तर दोन वर्ष डिले झालेलं आहे. आता उद्या उद्घाटन होत आहे. तर या वास्तूमध्ये, या मॉलमध्ये जवळपास एकतीस दुकानं येतील, तीन एलिव्हेटर्स आहेत, नऊ लिफ्ट आहेत आणि दोन दोनशे पन्नासचे दोन हे आपले हे दोनशे पन्नासचा एक हॉल आहे. दोनशे पन्नास कॅपॅसिटी दोन मल्टिप्लेक्स सिनेमा टॉकीज इथे करू शकतो. असं वेगवेगळे फॅसिलिटीज प्रोव्हाइड केलेलं आहे. आणि हे करत असताना अनेक लोकांनी विरोध केले होते, कारण आज हे वास्तू निर्माण झालेलं आहे आणि हे फुलफ्लेज चालू झाल्यानंतर जवळपास पाचशे मुलं मुलींना इथं रोजगार उपलब्ध होईल कमीत कमी. तर या भागामध्ये व्यापार व्यवहार सुद्धा वाढेल. या माध्यमातून हा प्रकल्प मी ज्यावेळेला हाती घेताना विचार केला होता, आज पूर्तत्वाला आलेला आहे. काही दिवसात हे प्रारंभ झाल्यानंतर या भागातले मुलं मुलींना रोजगार मिळेल. काही लोक इथं आपले उद्योग व्यवहार चालू करतील आणि मल्टिप्लेक्स असेल, पार्टी हॉल असेल, तर इथं ऍक्टिव्हिटी चालू झाल्यानंतर अनेक सांस्कृतिक कार्यक्रम सुद्धा या भागामध्ये होईल. तर याचा उपयोग संपूर्ण बेळगावकरांना येणाऱ्या काळामध्ये होणार आहे.